ಹರೇ ಕೃಷ್ಣ. ಎಲ್ರಿಗೂ ನಮಸ್ಕಾರ. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ವಿಶೇಷವಾಗಿ ಎಲ್ಲ ರೈತರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಸ್ನೇಹಿತರೆ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ದೇಸಿ ಅಂಗಡಿಯಲ್ಲಿ ನೈಸರ್ಗಿಕ ಹಾಗೂ ಸಾವಯವ ಪದಾರ್ಥಗಳನ್ನು ಬಳಸಿ, ಅಂದರೆ ಮಂಡ್ಯದ ಸಾವಯವ ಬೆಲ್ಲ, ತಿಪಟೂರು ಕೊಬ್ಬರಿ, ಪಾವಗಡ ಹಾಗೂ ಚಳ್ಳಕೆರೆ ಭಾಗದ ಕಡಲೆಬೀಜ, ನೈಸರ್ಗಿಕ ಎಳ್ಳು, ಉತ್ತಮ ಗುಣಮಟ್ಟದ ಹುರಿಗಡಲೆಯನ್ನು ಹದವಾಗಿ ಹುರಿದು ಸಂಕ್ರಾಂತಿ ಎಳ್ಳು ಬೆಲ್ಲ ಮಿಶ್ರಣವನ್ನು ಸಿದ್ಧ ಮಾಡಿದ್ದೇವೆ. ಇದಲ್ಲದೆ ಕೊಬ್ಬರಿ ಚೂರು, ಎಳ್ಳು, ಹುರಿಗಡಲೆ ಹಾಗೂ ಕಡಲೆ ಬೀಜ ಇವೆಲ್ಲವೂ ಕೂಡ ಪ್ರತ್ಯೇಕವಾಗಿ ಸಿಗುತ್ತದೆ. ಯಾರಿಗಾದರೂ ಬೇಕಿದ್ದಲ್ಲಿ ಪರದೆಯಲ್ಲಿ ಬರುತ್ತಿರುವ ಮೊಬೈಲ್ ಸಂಖ್ಯೆಗೆ ವಾಟ್ಸಪ್ ಮಾಡುವ ಮೂಲಕ ತಿಳಿಸಬಹುದು. ಮಂಡ್ಯ, ಮೈಸೂರು ನಗರಗಳಿಗೆ ಉಚಿತ ಹೋಮ್ ಡೆಲಿವರಿ ವ್ಯವಸ್ಥೆ ಇರುತ್ತದೆ. ಇತರೆ ನಗರಗಳಿಗೆ ಕೊರಿಯರ್ ಮೂಲಕ ಕಳುಹಿಸಲಾಗುತ್ತದೆ. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತನಾಡೋಣ. ಧನ್ಯವಾದಗಳು.